ಅಕ್ಕ, ನನ್ನ ಮಗಳನ್ನ ಏನೋ ಮಾಡ್ಬಿಟ್ಟವನಕ್ಕ ಇವನು, ಏನೋ ಮಾಡ್ಬಿಟ್ಟವನೆ, ಏನೋ ಹೆಚ್ಚು ಕಮ್ಮಿ ಮಾಡ್ಬಿಟ್ಟವನಕ್ಕ. ಅದಕ್ಕೆ ಅಕ್ಕ ಮಗು ಇಲ್ಲ, ಎಲ್ಲ ಕೆರಕ ಬೇಕ ಬಿದ್ದೋಗ್ಬಿಟ್ಟವನಕ್ಕ. ಎಂತ ಕೆಲಸ ಆಗೋಯ್ತಕ್ಕ. ಇದ್ಯಾಕ ಈ ಗುಂಡಮ್ಮನ ಅಂಬುಜಮ್ಮ ಇಲ್ಲಿ ನಿಂತವ್ರೆ? ಮಾ ಅಂಬುಜಮ್ಮ, ಜಯಮ್ಮ, ನಮ್ಮ ಸರಸ್ವತಿನೇ ಏನೇ ನೋಡ್ತಾ ಜಯಮ್ಮ, ಸರಸ್ವತಿನೇ?
ಓನಮ್ಮ ಜಯಮ್ಮ, ಈ ಜಯಮ್ಮ ನಮ್ಮ ಸರಸ್ವತಿ ಎತ್ತೋದ್ಲು ಅಂತ ಹೇಳಮ್ಮ.
ನಾನು ನೋಡಿದ ಮಟ್ಟಿಗೆ ನೆನ್ನೆ ಸಾಯಂಕಾಲ ಇಬ್ರು ಕೂಟ್ರಾಗ ಓದ್ತಾ ಇದ್ರಮ್ಮ, ರಘುನು ಸರಸ್ವತಿ ನೆನ್ನೆ ಸಾಯಂಕಾಲ. ಆಮ್ಯಾಕ ಇವನು ಬೆಳಗ್ಗೆ ನೋಡಿದಾಗ ಮನೆ ಬೀಗ ಆಗ್ತಾ ಇದ್ನು. ನೆನ್ನೆ ಇವನೇ ಕರ್ಕೊಂಡೋಗಿದ್ದು ರಘು, ನಾನು ನೋಡಿದ್ನಿ. ಎತ್ತ ಓದ್ತಾವ್ ಬಿಡು ಹೋಗ್ಲಿ ಅಂತ ಅನ್ಕೊಂಡು ನಾನು ಸುಮ್ಮನೆ ಅದೇ. ತಿರ್ಗಾ ಕರ್ಕೊಂಡು ಹೋದನು, ತಿರ್ಗಿ ಕರ್ಕೊಂಡೇ ಬಂದಿಲ್ಲ ಅವಳನ್ನ. ಏನು ಹೇಳ್ತಾ ಇದೆಯಾ ಜಯಮ್ಮ? ಇವನೇ ಕರ್ಕೊಂಡೋಗಿದ್ದ? ಹ್ಞೂ, ಇವನೇ ಕರ್ಕೊಂಡೋಗಿದ್ದು. ನಾನು ಬೆಳಗ್ಗೆ ಅಲ್ಕು ಕೇಳೋಣ, ಎತ್ತೋದ್ಲಪ್ಪ ಸರಸ್ವತಿ, ಎಲ್ಲ ನಿಮ್ಮ ಮನೆ ಹತ್ರ ಕೇಳೋಣ ಹೋಗಿತ್ತಾಳೇನೋ ಅಂತ ಅನ್ಕೊಂಡು ನಾನು ಸುಮ್ಮನೆ ಅದೇ. ಕೇಳೋಣ ಅನ್ಕೊಂಡ ಪಟ್ಕೆ ಅವನು ಮುಂದಕ್ಕೆ ಹೋಗ್ಬಿಟ್ಟ. ತಿರ್ಗಿ ಇನ್ಯಾಕ ಬಿಡು ಅಂತ ನಾನು ಸುಮ್ಮನೆ ಆಗೋದೆ. ನೆನ್ನೆ ಸಾಯಂಕಾಲ ತಾನೇ ಕೂಟ್ರ ಕರ್ಕೊಂಡು ಹೋಗ್ತಾ ಇದ್ನಮ್ಮ, ತಿರ್ಗಿ ಬಂದಿಲ್ಲ ಅವಳು. ಕಾರು ನಾನು ರಾಮನು ಮದುವೆ ಆಗೋರಂತೆ, ಏನ್ ದಿನ ಜಗಳಮ್ಮ.
ನೋಡಮ್ಮ ಜಯಮ್ಮ, ನೀನೇ ನ್ಯಾಯ ಹೇಳು ಜಯಮ್ಮ. ಅಲ್ಲ, ಏನು ಯಾರನ್ನ ಬೇರೆಯವನ್ನ ಮದುವೆ ಆಗೋಳ? ಅವ್ರ ಮಾವನ ಮಗನೇ ತಾನೇ. ಎಲ್ಲನ ಮಾಡ್ಕೊಂಡು ಎಲ್ಲನ ಸಂತೋಷವಾಗಿರ್ಲಿ, ಇವನ್ಗೆ ಯಾಕೆ ಬೇಕು ಜಯಮ್ಮ?
ಅಯ್ಯ ಸರಿ ಇಲ್ಲ ತಕ ಮುಂಡೆ ಮಗನು ರಘುನು ಸರಿ ಇಲ್ಲ ಅವನು. ನಾನು ನೋಡಿದ ಮಟ್ಕ ಸರಸ್ವತಿನ ಅವನೇ ನಮ್ಮ ಕರ್ಕೊಂಡೋಗಿದ್ದ. ತಿರ್ಗಿ ಬೆಳಗ್ಗೆ ತಾನು ಬೀಗ ಹಾಕ್ತಾ ಇದ್ನು. ನಾ ಎಲ್ಲ ಅವ್ರ ಅಮ್ಮನ ಮನೆ ಹತ್ರಕ್ಕೆ ಹೋಗೋಳೆ ಅಂತ ಅನ್ಕೊಂಡು ಕಲ್ದಿರಾಗೋದೆ. ತಿರ್ಗಿ ನೋಡಿದ್ರೆ ಬೀಗ ಹಾಕಿರೋದು ಬೀಗ ಹಾಕ್ದಂಗೆ ಇದೆ. ಏನೋ ನನ್ನ ಕೆಲಸ ನಾನು ಮಾಡ್ಕೊಂಡು ಸುಮ್ಮನೆ ಆಗೋದ್ನೆ, ನೀವು ನೋಡಿದ್ರೆ ಹಿಂಗೆ ಹೇಳ್ತಾ ಇದ್ದೀರಿ. ಏನು ಮಾಡೋದು ಜಯಮ್ಮ? ಹೋಗಿ ಪೊಲೀಸರ ಕಂಪ್ಲೇಂಟ್ ಕೊಡೋಗ್ರಿ, ಎಲ್ಲ ಸಾಯಿಸ್ಕಿ ಸಾಕ್ಬಿಟ್ಟವನೋ ಏನೋ. ಹ್ಞೂ, ಯಾಕಂದ್ರೆ ಕಾಲ ಸರಿ ಇಲ್ಲ ಇವಾಗ. ಫೋನ್ಗ್ಲಾಗ ಟಿವಿಗ್ಲಾಗ ನೋಡಲ್ಲ, ಕರ್ಕೊಂಡು ಹೋಗೋದು ಸಾಯಿಸೋದು ಎಲ್ಲನ ಮುಚ್ಚಿಕ್ಕೋದು. ಏನು ಜಯಮ್ಮ ಹಿಂಗೆ ಹೇಳ್ತಾ ಇದೀಯಾ? ನನ್ನ ಮಗಳನ್ನ ಏನೇನೋ ಮಾಡ್ಬಿಟ್ಟಿತ್ತಾನೆ ಅಂತೀಯಾ? ಮತ್ತೆ ಕರ್ಕೊಂಡು ಹೋದ್ನಲ್ಲ, ಇಲ್ಲ ಅವನ್ನ ಹಿಡಿದು ಕೇಳಬೇಕು ಎಲ್ಲ ಸರಸ್ವತಿ ಅಂತ.
ಹೂನೆ ನಡಿಯ, ಅವ್ನು ಹಿಡ್ಕೊಂಡು ನಡಿಯೇ. ಚಿಕ್ಕವನ್ ಕೇಳಿ ಎಲ್ಕೊಂಬರ್ಲಿ ನಡಿಯ. ಮನೆ ಹತ್ರಕ್ಕೆ ಏನು ಮಾಡಿದ್ನ ಎತ್ತ ಅಂತ ಕೇಳೋಣ. ಅಂಬುಜಿ ನಡಿಯ ಅಂಬುಜಿ.
ಅಕ್ಕೋ ಏನಕ್ಕ ಹಿಂಗಾಗೋಯ್ತು?
ಹಿಂಗಾಗೋಯ್ತು ಹೆಂಗಾಗೋಯ್ತು ಅದೆಲ್ಲ ಕತೆ ಬೇಕಾಗಿಲ್ಲ. ಫಸ್ಟ್ ಅವ್ನು ಹಿಡ್ಕೊಬೇಕು ನಡಿ. ಎತ್ತನ ಓಡ್ಗಿ ಹೋಗ್ಬಿಟ್ಟ ನಡಿಯೇ.
ಏ ಎಲ್ಲೇ?
ಇಲ್ಲ ಸಮಯ, ಬಾಯ್ ಬಾಯ್ಲೆ, ಜಯಮ್ ಏನೋ ಹೇಳ್ತಾವಳೆ ಕೇಳ್ ಬಾಯ್ಲೆ.
ಏನಂತೆ? ಏನಮ್ಮ ಜಯಮ್ಮ?
ಇಲ್ಲಿಗೆ ಬಾ, ಏನ್ ನಿಂತೆಲ್ಲ ಅಲ್ಲೇ ನಿಂತ್ಕೊಂಡಿದ್ದಾವೆ ಹೇಳ್ಬಿಡ್ಬೇಕಾ? ಬಾಯ್ಲಿ ಬಿರಿನಾ.
ಏನಮ್ಮ ಜಯಮ್ಮ?
ಶಾನ್ ಬಗ್ರೆ, ನೆನ್ನೆ ಸಾಯಂಕಾಲ ಇವನು ರಘು ನಿಮ್ಮ ಸರಸ್ವತಿನ ಕೂಟ್ರಾಗ ಕರ್ಕೊಂಡು ಹೋಗ್ತಾ ಇದ್ನು. ಯಾತೋ ಹೋತಾವ್ರೇನೋ ಬಿಡು, ಮಗಳು ಮದುವೆ ಆಯ್ತು ಅಂತ ಬೇಜಾರಾಗಿದ್ರು ಅಂತ ನಾನು ಸುಮ್ಮನೆ ಆಗೋಗ್ಬಿಟ್ಟೆ. ರಾತ್ರಿ ಮಲ್ಕೊಂಬಿಟ್ಟೆ. ರಾತ್ರಿ ಅದು ಎಷ್ಟೊತ್ನಾಗ ಬನ್ನೋ ಏನೋ, ಬೆಳಗ್ಗೆ ಮನೆ ಬೀಗ ಹಾಕ್ಬಿಟ್ಟು ಸ್ಕೂಲ್ಗೆ ಹೋಗ್ತಾ ಇದ್ನು. ಎಲ್ಲ ಅವ್ರ ಅಮ್ಮನವ್ರ ಮಂತಕ್ಕೆ ಹೋಗೋಳೆ, ಅದಕ್ಕೆ ಮನೆ ಬೀಗ ಹಾಕ್ತಾವನೆ ಅಂತ ಅನ್ಕೊಂಡಪ್ಪ. ನೆನ್ನೆ ಸಾಯಂಕಾಲ ಅವನ ಜೊತೆಗೆ ಹೋಗಿದ್ದು ನೋಡಿದಷ್ಟೇ, ತಿರ್ಗಿ ಸರಸ್ವತಿ ಕಾಣಿಸೇ ಇಲ್ಲ.
ಏನು ಹೇಳ್ತಾ ಇದೆಯಾ ಜಯಮ್ಮ?
ಶಾನ್ ಬಗ್ರೆ, ನಾನು ಯಾರ ಕನ ಸುಳ್ಳು ಹೇಳ್ತೀನಿ, ನಿಮಗೆ ಮಾತ್ರ ನಾನು ಸುಳ್ಳು ಹೇಳಲ್ಲ. ರಘುನೇ ಕರ್ಕೊಂಡೋಗಿದ್ದು ಕೂಟ್ರಾಗ ಈ ಎರಡು ಕಣ್ಣಿಂದನೇ ನಾನು ನೋಡಿದ್ದೀನಿ. ಆವಾಗಿಂದ ಸರಸ್ವತಿ ಪತ್ತೆನೇ ಇಲ್ಲ.
ಚಿಕ್ಕನೆ ಓಡು ಓಡು, ಅವನು ಎಲ್ಲಿದ್ರೂ ಬಿಡಬೇಡ, ಎತ್ಕೊಂಬಂದ್ಬಿಡು ಮನೆ ಹತ್ರಕ್ಕೆ ಎತ್ಕೊಂಬ. ಅವನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಹೋಗು ಚಿಕ್ಕನೆ.
ಸ್ಕೂಲ್ ತಾವಿತ್ತಾನಲ್ಲಪ್ಪ?
ಹ್ಞೂ ಹೋಗು.
ಸಮಯ ಏನೋ ಹೆಚ್ಚು ಕಮ್ಮಿ ಮಾಡಿಬಿಟ್ಟವನೇನೋ ನನ್ನ ಮಗಳ್ಕ. ನನ್ನ ಮಗಳು ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ ಅಂತ ಏನೆಲ್ಲ ಮಾಡಿದೆ, ಇವತ್ತು ನೋಡ್ದ ನನ್ನ ಮಗಳಿಗೆ ಎಂಥ ಪರಿಸ್ಥಿತಿ ಬಂದ್ಬಿಡ್ತು. ಕಣ್ಣಿಗೆ ಮರ್ಯಾದೆ ಕೊಟ್ರೆ ಅವ್ರು ಏನು ಹಿಂಸೆ ಕೊಡ್ತಾರೋ ಏನೋ ನನ್ನ ಮಗಳು ಪೆದ್ಲು ಅಂತ. ಇವತ್ತು ನೋಡ್ದೇನಪ್ಪ ಅಳಿನ ಎಂತ ಕೆಲಸ ಮಾಡಿದ್ನು. ಶಾನ್ ಬಗ್ರೆ, ಯಾವ್ದೊಂದಕ್ಕೂ ನೀವು ಹೋಗಿ ಒಂದ್ಸರಿ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಒಳ್ಳೇದು. ಯಾಕಂತಂದ್ರೆ ಅವನೇ ಕರ್ಕೊಂಡೋಗಿದ್ದು, ನಾನೇ ಈ ಕಣ್ಣಾಗ ನೋಡಿದ್ದೀನಿ ಕರ್ಕೊಂಡೋಗಿರೋದನ್ನ. ಏನನ್ನ ಹೆಚ್ಚು ಕಡಿಮೆ ಮಾಡಿದ್ನೋ ಏನೋ. ಅವಳು ನಿನ್ನೆ ಸಾಯಂಕಾಲದಾಗಿಂದ ಕಾಣಿಸ್ತಾನೆ ಇಲ್ಲ ಸರಸ್ವತಿ. ಇವಾಗ ನಿಮ್ಮನೆ ಹತ್ರಕ್ಕೆ ಬಂದರು ಒಂದು ವರ್ಷಕ್ಕೆ ಬಂತಾಳೆ, ಹಂಗೆ ಬಂದ್ಬಿಡ್ತಾಳೆ ಅವಳು. ಅವಳು ಎಲ್ಲೂ ಹೋಗಲ್ಲ, ತಾನಾಯ್ತು ಮನೆ ಆಯಿತು.
ನೋಡಪ್ಪ ಶಿವಪ್ಪ, ಏನೋ ಒಂದು ಕೆಲಸ ಮಾಡಪ್ಪ. ಏನೋ ಹೆಚ್ಚು ಕಮ್ಮಿ ಆಯಿತು ಏನೋ, ಕರ್ಕೊಂಡು ಹೋದ್ನಂತೆ ಅವನು. ಹಾಂ,
ಅವ್ನು ಸಿಕ್ಲಿ ಅದಕ್ಕೆ, ಅವ್ನು ಸಿಕ್ಲಿ ಕೇಳ್ತೀನಿ. ಇಂಥ ಮೋಸದ ಕೆಲಸ ಮಾಡ್ತಾನೆ ಅಂತ ನಾನು ಅನ್ಕೊಂಡಿಲ್ಲ ಅದಕ್ಕೆ. ಎಂಥ ಮೋಸ ಮಾಡ್ಬಿಟ್ನೋ, ನನ್ನ ಮಗಳಿಗೆ ಏನು ತಿಳಿಯಲ್ಲ ಅಂತ ನೆರೆ ಊರಿಗೆ ಕೊಟ್ಟರೆ ಕಣ್ಣು ಮರೆಯಾಗಿತ್ತಾಳೆ, ಏನೇನೋ ಕಷ್ಟ ಕೊಡ್ತಾರೇನೋ ಅಂತ ಮನೆ ಹತ್ರ ಕೊಟ್ಟೆ, ಎಲ್ಲ ಸೌಕರ್ಯ ಮಾಡಿಕೊಟ್ಟೆ. ಇವತ್ತು ಇವನಿಗೆ ಏನು ಕೊಟ್ಟ ನಂಗೆ ಬಹುಮಾನ. ನಾನಂತೂ ಅವನಂತೂ ಸುಮ್ಮನೆ ಬಿಡಲ್ಲ ಅದಕ್ಕೆ. ನಾನು ಜೈಲ್ಗೆ ಹೋದ್ರೂ ಪರವಾಗಿಲ್ಲ, ಅವನ್ನ ಸಾಯಿಸಿ ಹತ್ತಿರ್ತೀನಿ. ನನ್ನ ಮಗಳು ಕ್ಷೇಮವಾಗಿದ್ದರೆ ಸರಿ, ಇಲ್ಲ ಅಂತಂದರೆ ನಾನು ಪೀಸ್ಗಳೇ ಹಾಕೋದು ಅವನನ್ನು. ದೇವರಣೆಗೂ ಅವನ್ನಂತೂ ಸುಮ್ಮನೆ ಬಿಡಲ್ಲ ನಾನು.
ನೀನು ಫಸ್ಟ್ ಅವ್ನು ನೋಡಪ್ಪ, ಸ್ಕೂಲ್ ಹತ್ರ ಎಲ್ಲನೂ ಓಡೋಗ್ಬಿಟ್ಟಾನು, ಓಡು ಓಡು ಹಿಡ್ಕೊ ಹೋಗು, ದೊಡ್ಡವನ್ ಕಳಿಸ್ತೀನಿ ನಾನು. ನೋಡ್ದೆ ನಮ್ಮ ಜಯಮ್ಮ ಎಂಥ ಜನ ಅವ್ರೆ. ಅದಕ್ಕೆ ಹೇಳತ್ತಿಲ್ದವ್ರು ಮನುಷ್ಯನಿಗೆ ಸಹಾಯ ಮಾಡಿಕೊಟ್ಟು ನಿಯತ್ತಿರಲ್ಲ ಅಂತ. ಎಷ್ಟು ಮಾಡಿದ್ರಿ ನೋಡಮ್ಮ, ಇವನಿಗೆ ನಿಯತ್ ಬೇಡನಮ್ಮ. ನನ್ನ ಮಗಳು ಏನಮ್ಮ ಮಾಡಿದ್ಲು, ಏನು ಮಾಡಿದ್ಲು ಹೇಳು.
ಅಲ್ಲ, ಬೇರೆಯವ್ರು ಏನೇನೋ ಮದುವೆ ಆದ್ರೆ ಅಂತಮ್ಮ ಜಯಮ್ಮ. ಹಾಂ, ಎಲ್ಲನ ಮಾಡ್ಕೊಂಡು ಮಕ್ಕಳು ಚೆನ್ನಾಗಿರ್ಲಿ ಬಿಡು.
ಏನೋ ನೀವೇ ನೋಡ್ರಮ್ಮ, ನೋಡ್ರಿ.
ರುದ್ರ, ಏ ರುದ್ರ. ಹಾಂ ಬಂದೆಪ್ಪ. ಯಾಕಪ್ಪ?
ಅದೇನು ಅಷ್ಟರ ಕೂಗ್ತಾವನೆ?
ನೋಡು, ಅವನು ರಘು ಸ್ಕೂಲ್ ಹತ್ರ ಇರ್ತಾನೆ, ಚಿಕ್ಕವನು ಹೋಗೋನೆ, ಅವನು ಮಾತ್ರ ಬಿಡ್ಕೊಡ್ದು, ಇಬ್ಬರು ಸೇರ್ಕೊಂಡು ಎತ್ಕೊಂಬಂದ್ಬಿಡ್ಬೇಕು. ಯಾಕಪ್ಪ? ಸರಸ್ವತಮ್ಮನ ಕಾಣಿಸ್ತಾ ಇಲ್ಲ. ನಾನು ಸಾಯಂಕಾಲ ಏನೋ ಇವನೇ ಗಾಡಿನ ಕರ್ಕೊಂಡು ಹೋದ್ನಂತೆ, ತಿರ್ಗ ಒಬ್ಬನೇ ಬಂದವನೇ. ಅದೇನು ಮಾಡಿದ್ನು ಏನು ಅನ್ನೋದು ನಂಗೆ ತಿಳಿತಾ ಇಲ್ಲ. ಅವನ್ನ ಕರ್ಕೊಂಬರ್ಬೇಕು ನೀನು. ಈಗಪ್ಪ ಇವಾಗೆ ಓದ್ತೀನಿ.
ಏನು ಹೇಳ್ತಾ ಇದೆಯಪ್ಪ? ಸರಸ್ವತಿ ಎತ್ತೋದ್ಲ?
ಏನೋ ಜಯಮ್ಮ ನೋಡಿದಂತೆ ಗಾಡಿನ ಕರ್ಕೊಂಡು ಹೋಗ್ತಾ ಇದ್ನಂತೆ, ತಿರ್ಗಿ ಬರೋಗ ಜೊತೆಗೆ ಕರ್ಕೊಂಬಂದಿಲ್ಲ, ಒಬ್ಬನೇ ಬಂದವನೇ. ಅವ್ನು ಬಾಯಿ ಬಿಡೋವರೆಗೂ ಏನು ತಿಳಿತಾ ಇಲ್ಲ ನಂಗೆ, ಕೈ ಕಾಲು ಓಡ್ತಾ ಇಲ್ಲ. ಸ್ಕೂಲ್ ಹತ್ರಕ್ಕೆ ಹೋಗೋಣ ಅಂತ ಓದ್ತಾ ಇದ್ದೀನಿ, ದಾರಿನೇ ಸಾಕ್ತಾ ಇಲ್ಲ ನನ್ನ ಕೈಗೆ.
ಬಾ ಕೂತ್ಕೋ ಬಾ.
ಕೂತ್ಕೊಂಡಷ್ಟು ಶಕ್ತಿ ಇಲ್ಲ ಗೌರಿ. ಫಸ್ಟು ನನ್ನ ಮಗಳು ಏನಾದ್ಲು ಅಂತ ನಂಗೆ ತಿಳಿಬೇಕು. ನೋಡ್ದೆ ನಮ್ಮ ರೂಪ, ನೋಡ್ದಾ ನಿಮ್ಮ ಅಣ್ಣ ಎಷ್ಟು ಮಟ್ಟಕ್ಕೆ ಕೂತ್ಕೊಂಡವನೆ. ಏನಮ್ಮ ಮಾಡಿರೋದು ಅವನಿಗೆ? ಮಾಡಬಾರ್ದು ದ್ರೋಹ. ನಾವು ಏನು ಮಾಡಿದ್ರಿ ಇವತ್ತು ನನ್ನ ಮಗಳ್ಗ ಹಿಂಗೆ ಹಿಂಸೆ ಕೊಡ್ತಾವನೆ, ಏನು ಮಾಡೋದು ನಾವು ಹೇಳು? ಕರ್ಕೊಂಡೋದನಿಗೆ ಏನು ಮಾಡಿದ್ನು ಏನು ಯಾರಮ್ಮ ಹೇಳೋದು? ನನ್ನ ಮಗಳಿಗೆ ಏನು ತಿಳಿಯಲ್ಲಮ್ಮ.
ಮವ ಸರಸ್ವತಿನ ಕರ್ಕೊಂಡೋಗಿದ್ದು ಯಾರಂತೆ ನೋಡಿತ್ತು?
ಜಯಮ್ಮ ನೋಡಿದ್ಲಂತ, ಜಯಮ್ಮನೇ ಹೇಳಿದ್ದು.
ಅಯ್ಯೋ, ಎಂತ ಗಾಚಾರ ಆಯ್ತು, ಏನಾದರೂ ಹೆಚ್ಚು ಕಡಿಮೆ.
ನೋಡ್ ಗೌರಿ, ರೂಪಾ, ನಾನು ನಿನ್ನ ಕೇಳ್ತಾ ಇದ್ದೀನಿ, ನನ್ನ ಮಗಳಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾನಂತೂ ಅವನನ್ನು ಸುಮ್ಮನೆ ಬಿಡಲ್ಲಮ್ಮ, ಸುಮ್ಮನೆ ಅಂತೂ ಬಿಡಲ್ಲ, ಇವಾಗ ಹೇಳ್ತಾ ಇದ್ದೀನಿ. ಅಪ್ಪ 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 ಇಲ್ಲ, ಮಧ್ಯಾಹ್ನಕ್ಕೆ ಹೊರಟೋದ್ನಂತೆ. ಅಮ್ಮನ ಕೇಳಿದ್ನೆ ಮೇಡಮನ್ನ, ರಘು ಮಧ್ಯಾಹ್ನಕ್ಕೆ ಹೊರಟೋಗ್ಬಿಟ್ಟ ಅಂತ ಹೇಳ್ದು. ಏನೋ ಹೆಚ್ಚು ಕಮ್ಮಿ ಮಾಡ್ಬಿಟ್ಟವನಪ್ಪ ಸರಸ್ವತಿಕ, ನಂಗೆ ದಿಗ್ಲಾತದಪ್ಪ. ಇಲ್ಲಂತ ಇಲ್ಲಂತಪ್ಪ. ರುದ್ರ ಚಿಕ್ಕೋನೆ, ಅವ್ನು ಎಲ್ಲತ್ತನೋ ಏನೋ ಒಂದು ಸುತ್ತ ಹಾಕೊಂಬರ್ರಿ. ಅವನನ್ನು ಮಾತ್ರ ನೀವು ಸುಮ್ಮನೆ ಬಿಟ್ಕೊಡ್ದು. ಅದೇನು ಮಾಡ್ತೀರೋ ಏನೋ ಎಳ್ಕೊಂಬರ್ಬೇಕು ಅವನ್ನ. ಸರಸ್ವತಮ್ಮನ ಎಲ್ಲ ಅವಳೆ ಅಂತ ಅಂದ್ಬಿಟ್ಟು ಬಾಯಿ ಬಿಡಿಸ್ಬೇಕು ನಾವು. ಅಪ್ಪೋ ಏನಪ್ಪ ಹಿಂಗೆ ಹೇಳ್ತದೆ, ಕತ್ಕಿ ತೀಸ್ಬಿಟ್ಟು ಎಲ್ಲನ ಬಿಸಾಕ್ಬಿಟ್ಟಿದ್ರೆ ಏನಪ್ಪ ಮಾಡೋದು? ಸುಮ್ಮನೆ ಏನನ ಮಾತಾಡ್ಬೇಡ, ಸುಮ್ಮನೆ ಇರೋ ನೀನು. ಏನೇನೋ ಊಹೆ ಮಾಡ್ಕೊಂಬೇಡ, ಸುಮ್ಮನೆ ಇರೋ. ಏನಪ್ಪ ಮಾಡೋದು ಇವಾಗ? ಚಿಕ್ಕಣ ನಡಿ, ಅದೆಲ್ಲವನ್ನ ಹುಡ್ಕಣ ನಡಿ. ನೀವು ಹುಡುಕ್ರಿ, ನಾನು ಹೋಗಿ ಒಂದು ಕಂಪ್ಲೇಂಟ್ ಕೊಡ್ತೀನಿ ಆಯಿತಾ? ನೀವು ಹೋಗ್ರಿ. ಹ್ಞೂ ಸರಪ್ಪ, ನೀನು ಹೋಗು, ಕಂಪ್ಲೇಂಟ್ ಕೊಡೋಗು.
ಅಲ್ಲ ನೋಡ್ದಮ್ಮ ರೂಪ, ಏನಮ್ಮ ರೂಪ ಬಂದಿರೋದು ನಿಮ್ಮ ಅಣ್ಣಕ? ಏನಾದರೂ ಹೆಚ್ಚು ಕಡಿಮೆ ಮಾಡಿದ್ರೆ ಏನು ಗತಿ? ಏನೋ ಹೋಗತ್ತೆ. ನಮ್ಮ ಅಣ್ಣ ನಂಗೆ ಅರ್ಥನೇ ಆಗ್ತಾ ಇಲ್ಲ. ಮುಂಚೆ ಎಲ್ಲ ಹಿಂಗಿಲ್ಲ, ಅದ್ಯಾಕೆ ಈ ನಡುವೆ ಹಿಂಗಾಗೋದ್ನೋ ಏನೋ. ಎಲ್ಲರ ಮದುವೆ ಮಾಡ್ಕೊಂಡು ಬಿಡತ್ತೆ, ಚೆನ್ನಾಗಿರ್ಲಿ ಮಕ್ಕಳು. ತಂದೆ ತಾಯಿ ಮಕ್ಕಳು ಚೆನ್ನಾಗಿರ್ಬೇಕಂತ ಎಷ್ಟೆಲ್ಲ ಕಷ್ಟಪಡ್ತಾರೆ. ನಮ್ಮ ಅಣ್ಣ ಯಾಕತ್ತೆ ಹಿಂಗಾಗೋದ್ನೋ? ಹಾಂ, ಅಲ್ಲ ಇವಾಗ ರಾಮನ್ಗೇನು ಕಮ್ಮಿನಾ? ಅವನು ಓದವನಲ್ಲ, ಇಬ್ಬರು ಚೆನ್ನಾಗಿರ್ತಾರೆ. ಇವನು ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ? ಇವಾಗ ಅವ್ರ ಕತೆ ಬಿಡು, ಇವಾಗ ಸರಸ್ವತಿ ಏನಾದ್ಲು ಅಂತ? ಹಾಂ, ಏನೋ ಹೋಗತ್ತೆ. ಲೇ ಸ್ನೇಹಿ, ಸ್ನೇಹಿ, ಅಲ್ಲ ಮನೆಲ್ಲ ಹುಡುಕಿದ್ದೀನಿ, ಅದೆಲ್ಲ ಹಾಳು ಬಿದ್ದೋದ್ಲು ಇವಳು, ಹಾಳಾದವಳು. ಲೇ ಇಲ್ಲೂ ಇಲ್ಲ, ಅದೆತ್ತೋದ್ಲು ಕಂತ್ರಿ ಮುಂಡೆ. ಇವಳು ಮಕ ಮುಚ್ಚೋಗ ಹೇಳಮ್ಮ. ಹ್ಞೂ, ಅಲ್ಲಿ ಮಾಡಿ ಮಾಡಿ ಸಾಕಾಗಿ ಇಲ್ಲಿಗೆ ಬಂದರೆ ಇವ್ರದ್ದೊಂದು ಕಾಟ. ನಾನು ಇಲ್ಲೇ ಕುತ್ಕೊತೀನಿ ಹೋಗು, ಊಟ ನೀರು ಏನು ಬೇಕಾಗಿಲ್ಲ. ಅದೆತ್ತೋತಾಳೆ, ಅದೆಷ್ಟು ಹೊತ್ತಿತ್ತಾಳೆ ಇಲ್ಲಿ. ಬರೇ ಬರ್ಬೇಕಲ್ಲ ಮನೆಗ, ಬರಲಿ ಆವಾಗ ಹೇಳ್ತೀನಿ ಸುಪ್ಪನಾತಿಕ. ಎಲ್ಲತ್ತೆ ಸರಸ್ವತಿ?
ಸರಸ್ವತಿನೂ ಇಲ್ಲ, ಏನೂ ಇಲ್ಲ ಹೋಗಮ್ಮ. ಏನಾಯ್ತು ಏನು ಕತೆನೋ ಹೇಳೋರೇ ಇಲ್ಲ.
ಅದೇ ಎಲ್ಲ ನಾ ಸ್ನೇಹಿ ಮುಂಡೆ ಕಾಣಿಸಿಲ್ಲ, ಹೊಟ್ಟೆ ಹುಟ್ಟೋಗ ಯಾರು ಎಲ್ಲೋದ್ರೋ ಹೋಗಿ ನನ್ನ ಮಗುಗೆ ಏನು ಮಾಡ್ಬಿಟ್ನೋ ಏನೋ, ನಂಗೆ ದಿಗ್ಲಾತದ್ಲೇ. ಅಯ್ಯೋ ಏನೋ ಹೋಗಮ್ಮ, ಮೊನ್ನೆ ಫೋನಾಗ ನೋಡಿಸ್ತಾ ಇದ್ರು, ಪಿಚುಕು ಪಿಚುಕು ಮಾಡ್ಬಿಟ್ಟು ಅಡುಗೆ ಮನೆಗೆ ಉಣಿಕಿದಂತೆ. ಹ್ಞೂ, ಅಡುಗೆ ಮನೆಗೆ ಉಣಿಕ್ಬಿಟ್ಟು ಅದ್ರ ಮೇಲೆ ಅಡುಗೆ ಮಾಡ್ಕೊಂಡು ತಿನ್ನೋರಂತೆ. ಅಯ್ಯೋ ಏನು ಗಾಶರನೋ ಏನೋ ಹೋಗು.
ಹಂಗೆಲ್ಲ ಮಾತಾಡ್ಬೇಡ ಕಲ್ದಿದೆ ಯಾಕೆ ಅವಳು ಇವಾಗೆ ಗೊಳೋ ಅಂತವಳೆ, ನನ್ನ ಮಗಳು ನನ್ನ ಮಗಳು ಅಂತ ಬಾಯ್ ಬಡ್ಕೊಂತವಳೆ. ಅದ್ರಾಗ ನೀನೊಬ್ಳು ಉರಿಯ ಬೆಂಕಿಗೆ ತುಪ್ಪ ತುರ್ತೀಯ, ಸುಮ್ಮನೆ ರೇ.
ಅತ್ತೆ ಸರಸ್ವತಿ ಎಲ್ಲತ್ತೆ? ಇನ್ನೆಲ್ಲಮ್ಮ ಸರಸ್ವತಿ, ಸರಸ್ವತಿನೂ ಇಲ್ಲ, ಯಾರು ಇಲ್ಲ. ಯಾಕತ್ತೆ ಏನಾಯ್ತತ್ತೆ?
ಇಲ್ಲ ಹೋಗಮ್ಮ, ನನ್ನ ಕರ್ಕೊಂಡು ಹೋದ್ನಂತೆ ಅವಳನ್ನ, ತಿರ್ಗಿ ಕರ್ಕೊಂಬಂದಿಲ್ಲಂತೆ. ಈಗ ಏನು ಮಾಡೋದು ಏನೋ, ಈ ಸ್ಕೂಲ್ ಹತ್ರಕ್ಕೆ ಹೋಗೋರು ಎಲ್ಲರೂ ಅವ್ನ ಎಳ್ಕೊಂಬಂದು ಅವ್ನು ಬಾಯಿ ಬಿಡ್ಸಿದ್ರೆ ಅವಾಗ ತಿಳಿತದೆ.
ಅಯ್ಯೋ ಹೋಗ, ಅವ್ನ ಬೈಕ್ ಮೊನ್ನಾಕ ಅವನ ಎದುರು ಬಿದ್ದೋಗ. ಏನು ಬಂದಿರೋದು ಬರಬಾರ್ದು ರೋಗ ಅವನ್ಕ ಒತ್ಕೊಂಡು ಹೋಗೋದು? ಹಾಂ, ಅದಕ್ಕೆ ಅವನು ಆ ಪಾಟಿಗೆ ಬೀಳ್ತಾವನೆ. ಯಾಳಾದಳು ಸ್ನೇಹಿ ಮುಂಡೆ ಅದೇ ತಾಳು ಬಿದ್ದೋತ ಏನೋ ಹೊಟ್ಟೆ ಬಿದ್ದೋಗ. ಲೇ ಯಾಕೆ ಅಲ್ಲಿರೋದು ಇಳಿಯೇ? ನೋಡೋ ಸ್ನೇಹಿ, ಮಾನವಾಗಿ ಇಳಿದು ಬಂದು ಕಮ್ಮಿ ಏಟಿಗೆ ಬೀಳ್ತವೆ. ಇಲ್ಲ ಅಂತಂದ್ರೆ ನಾನು ಎಕ್ಕಿ ಇದ್ದ ಕೆಳಗೆ ದಬ್ಬಿದ್ರೆ ಅಂದ್ರೆ ಕೈಯೋ ಕಾಲ ಮುರ್ಕಂತೀಯ. ಮಾನವಾಗಿ ಇಳಿದ್ ಬಾ. ನಾನು ಬರಲ್ಲ, ಹೋಗು, ನಾನು ಬರಲ್ಲ. ಅಲ್ಲಿ ಮಾಡಿ ಮಾಡಿ ಸಾಕಾಗೋದಂತ ಇಲ್ಲಿಗೆ ಬಂದ್ರೆ ಎಲ್ಲ ಮನೆಯಲ್ಲಾರು ಇಟ್ಕೊಂಡು ಜಾಡಿಸ್ತಾ ಇದ್ದೀರಾ. ನನಗೂ ಮದುವೆ ಆಗದೆ ಗಂಡವನೇ ಹಾ ಅನ್ನೋದೊಂದು ಗೌರವ ಬೇಡ ನಂಕ? 3 ದಿವ್ಸಕ್ಕೊಂದ್ಕಿಂತ ಗಂಡನ ಜೊತೆ ಜಗಳ ಮಾಡ್ಕೊಂಡ್ ಬರೋಳ್ ನಿಂಗೆ ಅಂತ ಗೌರವ ಕೊಡ್ಬೇಕೆ? ನಿಂಗೆ ಅಂತ ಗೌರವ ಕೊಡ್ಬೇಕು? ಓಡೋಗಿರೋಳು ನೀನು, ಕಂಗ್ಲಾಗ ಬಟ್ಟೆಗಿಳ್ಕೊಂಡು ಸುಪ್ನಾತಿ ನೀನು. ಏನಮ್ಮ ಹಂಗ್ ಮಾತಾಡ್ತೀಯ ಓಡೋಗಿರೋಳು ಅಂತ? ಇನ್ನೇನ್ ನೀನೇನ್ ಸಾಚಾಗ ಹೋಗಿದ್ದ? ಸಾಚಾಗ ಹೋಗಿದ್ದೇನೆ? ಮಾನ ಮರ್ಯಾದಿಲ್ಲೇನೆ? ಓಡೋದೊಳೆ ಹೆಂಗ್ ಸಂಸಾರ ಮಾಡ್ಬೇಕು? ಬಿಗ್ವಾಗಿ ಮುಖ ಉಸಿರು ಬಿಡ್ತೀರಾ ಅನ್ನೋದು ಜ್ಞಾನ ಇಲ್ಲ ನಿಂಕ. ಮನೆಗಿರೋ ಬರೋದ್ನೆಲ್ಲ ಕಲ್ತನ ಮಾಡ್ಕೊಂಡು ಹೋಗಿ ಓಡೋದ ಸುಪನಾತಿ ನೀನು, ನಿನ್ಕೆಂತ ಮರ್ಯಾದೆ ಕೊಡ್ತಾರೆ? ಇಳಿಯ ಕೆಳಕ. ಮದುವೆ ಆದ ತಾನೇ ನೀನು ಮಾನವ ಸಂಸಾರ ಮಾಡ್ಬೇಕಾಗಿತ್ತಾನೆ? ಓ, ಹಿಂಗೆಲ್ಲ ಮಾತಾಡಿದ್ರೆ ಅಷ್ಟೇ. ಇನ್ನ ಏನೇ ಮಾಡ್ತೀಯಾ? ಇರೋದನ್ನೇ ಹೇಳ್ತಾ ಇದ್ದೀನಿ. ಓಡೋಗಿರೋಳು ನೀನು, ಓಡೋಗಿರೋಳೆ ನೀನು. ನೋಡು, ಇಲ್ಲಿಂದ ಬಿದ್ದು ಸತ್ತೋಗ್ಬಿಡ್ತೀನಿ ನಾನು. ಫಸ್ಟ್ ಆ ಪುಣ್ಯ ಕಟ್ಕ, ಪುಣ್ಯ ಕಟ್ಕಳೆ. 3 ದಿವಸದಿಂದ ಹಾಲು ತುಪ್ಪ 11 ದಿವಸ ತಿಥಿ ಮಾಡ್ಬಿಟ್ಟು ನೆಮ್ಮದಿಯಾಗಿ ಹೋಗ್ಬಿಡ್ತೀನಿ. ಇರೋದು ಒಬ್ಳೆ ಮಗಳು ನಂಕ ಅಂತ. ಮಾನವಾಗಿ ಕೆಳಕ್ಕೆ ಇಳ್ತು ಬಾ, ಇಳಿದ್ ಬಾರೇ. ಏನಮ್ಮ ಈ ಮನೆಗೆ ನನಗೆ ಬೆಲೆನೇ ಇಲ್ಲೇನಮ್ಮ? ಬೆಲೆನೇ ಇಲ್ಲ. ಎಲ್ಲರೂ ಮದುವೆ ಮಾಡ್ಕೊಂಡು ನಿಮ್ಮನ್ಕ ಪಾರಿಂಗ್ ಗೊತ್ತಾವ್ರೆ. ನಾನು ಏನೇನ ಕಳ್ಸಿದ್ರ ನೀವು? ಕಳ್ಸಿದ್ರೇನಮ್ಮ? ನಿನ್ನ ಗಂಡು 26 ಕೊಲೆಗೆ ಮಾಡವನೆ, 26 ಕೈಗಳು ಕಾಲುಗಳು ಕತ್ತರಿಸವನೆ. ಅವನ್ಗ ಪಾಸ್ಪೋರ್ಟ್ ಯಾರು ಕೊಡ್ತಾರೆ ಅಮೆರಿಕಕ್ಕೆ ಹೋಗಕ್ಕ? ಇದನ್ನೆಲ್ಲ ಮುಂಚೆನೆ ಆಲೋಚನೆ ಮಾಡ್ಕೊಬೇಕಾಗಿತ್ತು. ಹ್ಞೂ, ಪೊಲೀಸ್ ಸ್ಟೇಷನ್ ಇಷ್ಟು ದಾದ ನಿನ್ ಗಂಡ ಮೇಲೆ ಕೇಸುಗಳು ಇಷ್ಟು, ಅವನ್ ಕೇಳೇ ಕೊಡ್ತಾರೆ ಪಾಸ್ಪೋರ್ಟು? ಇಳಿಯ ಕೆಳಕ ಸುಪ್ನಾತಿ, ಓಡೋದಳೆ. ಮಾನ ಮರ್ಯಾದೆ ತೆಗೆದು ಓಡೋಗಿರೋಳು ನೀನು. ನನಗೆ ನೀನೇ ಮರ್ಯಾದೆ ಕೊಡ್ತಾ ಇಲ್ಲ, ಬೇರೆಯವ್ರು ಹೆಂಗಮ್ಮ ಮರ್ಯಾದೆ ಕೊಡ್ತಾರೆ? ಮಾನವಾಗಿ ಇಳಿದು ಬಂದು ಸರಿ, ಇಲ್ಲ ಅಂತಂದ್ರೆ ಅಷ್ಟೇ. ಇನ್ನ ಗಂಡ ಬೇಡ ಅಂತ ಬಿಟ್ಬಿಟ್ಟು ಬಂದಿದ್ಯಾ ತಾನೆ? ಮನೆ ಕೆಲಸ ಮಾಡ್ಕೊಂಡು ತಿಕ್ಕ ಮುಚ್ಕೊಂಡು ಬಿತ್ತಿರ್ಬೇಕು.
ಲೇ, ಆಳು ಬಿಟ್ಟು ಹೋಗ್ಲಿ ಬಾರೆ. ಅವಳನ್ನ ಬಿಟ್ಬಿಟ್ಟಿದ್ದೀರಿ ಬಾರೆ. ಅವಳು ಯಾವತ್ತು ಮನೆ ಬಿಟ್ಟು ಹೋದ್ಲು ಅವನಿಂದ ಯಾವತ್ತೇ ಬಿಟ್ಬಿಟ್ಟಿದ್ದೀರಿ ಬಾರೆ. ಅವಳ ಸುದ್ದಿ ನಮಗೆ ಬೇಕಾಗಿಲ್ಲ ಬಾರೆ. ಅವಳು ನಮ್ಮ ಪಾಲ್ಗೆ ಯಾವತ್ತೋ ಸತ್ತೋದ್ಲು. ಇನ್ನಿವಾಗ ಬಡ್ಕೊಂಡು ಏನೇ ಮಾಡ್ತೀಯಾ?
ಅದೇನೋ ನಿಜ ಬಿಡತ್ತೆ. ಯಾವತ್ತು ಇವಳು ಮನೆ ಬಿಟ್ಟು ಓಡೋದ್ಲ ಆವತ್ತೇ ನಮ್ಮ ಪಾಲಕ್ಕೆ ಸತ್ತೋದ್ಲು. ಇದ್ರೆ ಇರು, ಹೋದ್ರೆ ಹೋಗು, ಅಷ್ಟೇ. ಹತ್ತಿದಿ ಅಂದ್ರೆ ನೋಡು, ಕೊಲ್ ತಕೊಂಡ್ ಬಿಸಿರ್ತೀನಿ. ಅದೇ ಮಾವನ್ ಬರ್ತಾವನೆ. ಏನಪ್ಪ ಅದೇನಂತ ಹೇಳು. ನಿನ್ ಮಗ ಹಂಗಿಕೊಂಡ್ರೆ ನಂಗೆ ತಿಗ್ಲಾತದಪ್ಪ, ನಂಗೆ ನೋಡಕ್ಕಾಗಲ್ಲ. ಏನಾಯ್ತು ಅಂತ ಹೇಳಪ್ಪ, ನನ್ನ ಮಗು ಚೆನ್ನಾಗಿ ಹೇಳ್ತಾನೆ.
ಇನ್ನು ಯಾರು ಕೇಳೋದು ಅಂಬುಜಿ? ಅವನು ಸ್ಕೂಲಿಂದ ಓಡೋಗ್ಬಿಟ್ಟವನೆ. ಅದಕ್ಕೆ ತೋಟಕ್ಲಾಗ ಎಲ್ಲನ ಇತ್ತಾನೆ ನೋವು ಹುಡ್ಕಪ್ಪ ಅಂತ ರುದ್ರನೂ ಚಿಕ್ಕವನ್ನ ಕಳ್ಸಿದ್ದೀನಿ. ನಾನು ಹೋಗಿ ಒಂದು ಕಂಪ್ಲೇಂಟ್ ಕೊಡ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ. ಸಿಂಚು ಏನೋ ಮಾಡ್ತಾಳೆ.
ಅಲ್ಲಪ್ಪ, ಈ ಸ್ಕೂಲಿಂದ ಓಡೋಗ್ಬಿಟ್ಟವನಂತ?
ಓ, ಮಧ್ಯಾಹ್ನಕ್ಕೆ ಹೊರಟೋಗೋನಂತತ್ತೆ. ಅವ್ನಿಗೆ ಗೊತ್ತು, ಅವ್ನಿಗೆ ಗೊತ್ತು ಏನೋ ನನ್ನನ್ನು ಒಂದು ಗತಿ ಮಾಡ್ತಾರೆ ಅಂತ. ನನ್ನ ಕೈಕಾಗನ ಸಿಕ್ಕಿದ್ರೆ ಬಾರಿಸ್ತೀನಿ ಅಂದರೆ ಹಂಗಿಂಗೆ ಬಾರಿಸಲ್ಲ ಅವನ್ನ. ಅವನ್ನಂತೂ ಸುಮ್ಮನೆ ಬಿಡಲ್ಲ.
ಏನಕ್ಕ ಮಾಡೋದು?
ಅಮ್ಮ, ಎಲ್ಲ ನಾಗಪ್ಪನೇ ಕಾಪಾಡ್ಬೇಕಮ್ಮ.
ಈ ರಘುಗಾನು ಇಂಥ ಕಿತಾಪತಿ ಮಾಡ್ತಾನೆ ಅಂತ ನಾನು ಕನ್ಸಾಗೂ ಅನ್ಕೊಂಡಿಲ್ಲತ್ತೆ. ಏನತ್ತೆ ಇವನು ಇಂಥವನು?
ನೋಡಮ್ಮ, ಏನೋ ಹೆಚ್ಚು ಕಡಿಮೆ ಮಾಡಿಬಿಟ್ಟಿದ್ರೆ ಏನೇ ಮಾಡೋದು ಸರೋಜಿ?
ಏನೋ ಹೋಗಮ್ಮ, ಯಾರಿಗೂ ಪ್ರೀತಿ ಇಲ್ಲ ನನ್ನ ಮೇಲೆ, ಎಲ್ಲ ಮೋಸ್ಗಾರ್ರೆ.
ನಮ್ಮ ತಾತ ನೋಡಿ ಹೆಂಗ್ ಗೊತ್ತಾನೆ, ನಾನು ಇಲ್ಲಿ ಹೇಳ್ತಾ ಇದ್ರಿ ಏನು ಕೇಳ್ತೀರಾ ಮಾಡ್ತೀರಾ? ಈ ಮಲೇಶಿಗನಕ್ಕೆ ಮಾಡ್ತೀನಿ ನೋಡಿ ಇವಾಗ. ಇವ್ನು ನೆಮ್ಮದಿಯಾಗಿ ಇರ್ಕೊಡ್ದು ಮಲೇಶಿಗನು. ಇವನ್ ಕೇಳೋಣ, ಅವ್ನ ಗತಿ ಮಾಡೇ ಮಾಡ್ತೀನಿ.
ಹಲೋ.
ಲೇ ಮಲೇಶಿ.
ಏಯ್, ಯಾಕೆ ತಿಂದು ದುರಾಂಕರನೇನೆ? ಬಂದು ಮೂತಿಗೆ ಒದ್ದಿದ್ದೀನಂದ್ರೆ ಮುಕ್ಕಾಗ ಬಾಯಿಗ ರಕ್ತ ಬಂದ್ಬಿಡ್ಬೇಕು. ಏನಕ್ಕೆ ಫೋನ್ ಮಾಡಿರೋದು?
ಲೇ, ನಾನು ಹೇಳೋ ಮಾತು ಕೇಳೋ, ನಾನು ಹೇಳೋ ಮಾತು ಕೇಳೋ ನೀನು ಫಸ್ಟು.
ಅದೇನೋ ಬೊಗಳೆ, ನೀನು ಗೊಡ್ಡು ಬೆದ್ರಿಕೆಗೆಲ್ಲ ಬೆದ್ರೋನಲ್ಲ ನಾನು, ಅದೇನು ಹೇಳೋ?
ಇವಾಗ ನಾನು ಹೇಳೋ ಮಾತು ಕೇಳಿದ್ರೆ ನನ್ನ ಕಾಲ ಹತ್ರ ಬಿದ್ದಿರ್ತೀಯ ಬಂದು ನೀನು.
ಓಹೋ, ಕನ್ಸ್ ಕಾಣ್ತಾ ಇದೆಯೇನೋ? ಆಗ್ಲತ್ತು ಕನ್ಸ್ ಕಾಣ್ತಾ ಇದ್ದೇನೆ.
ಊನು ಊನ ಲೇ ಲೇ, ಯಾವನವನ ಊನ?
ಲೇ, ಗಂಡನ ಮರ್ಯಾದೆ ಇರ್ಲಿ.
ನೀನು ಯಾವ ಸೀಮೆ ಗಂಡ, ಯಾವ ಸೀಮೆ ಗಂಡ ನೀನು? ನಂಕ ಥ್ವಾ, ನಿನ್ ಕಿತ್ತೋದ್ ಮಕ್ಕಷ್ಟು ಬೆಂಕಿ ಹಾಕ. ನನ್ನನ್ನೇ ಮಾತಿಗೆ ಮುಂಚೆ ಹೊಡಿತೀಯಾ? ಇವಾಗ ಏನ್ ಮಾಡ್ತೀನಿ ನೋಡ್ತಾ ಇರುವ.
ಏ, ನಿನ್ ಕೈಲಿ ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ಹೌದೇನೋ? ನಿನ್ನ ಮಗು ನನ್ನ ಹೊಟ್ಟೆ ಒಳಗೆ ಐತೆ ಅನ್ನೋದು ಮರ್ತೋಗ್ಬಿಟ್ಟಿದ್ಯಾ? ಇವಾಗ ಹೋಗಿ ತೆಗ್ಸಾಕ್ತೀನಿ ನೋಡು. ತೆಗ್ಸಾಕ್ಬಿಟ್ಟು ನಿಂಗೆ ಡೈವರ್ಸ್ ಕೊಟ್ಬಿಟ್ಟು ನಾನು ಕಾಲೇಜ್ಗೆ ಹೋಗಿ ಚೆನ್ನಾಗಿ ಓದ್ಕೊಂಡು ದೊಡ್ಡ ಆಫೀಸರ್ ಆಗ್ತೀನಿ.
ಲೇ, ಏನು ಹೇಳ್ತಾ ಇದೆಯಾ ಸ್ನೇಹ?
ಊನು ಇರೋ ಮಾತು ಹೇಳ್ತಾ ಇರೋದು. ಇವಾಗ ನಂಗೆ 3 ತಿಂಗಳು ನಿನ್ನ ಮಗು ನನಗೆ ಬೇಕಾಗಿಲ್ಲ, ಹೋಗಿ ಅಬಾರ್ಷನ್ ಮಾಡಿಸ್ತೀನಿ.
ಲೇ ಸ್ನೇಹ, ಹಂಗೆಲ್ಲ ಮಾಡಬಾರ್ದೆ, ಹಂಗೆಲ್ಲ ಮಾಡಬಾರ್ದು. ಹಾಸ್ಪಿಟ್ಲಲ್ಲಿ ಇವಾಗ ನಿಂಗೆ ಅಬಾರ್ಷನ್ ಮಾಡಿಸ್ಬೇಕಂದ್ರೆ ನಂದು ಸೈನ್ ಬೇಕಲ್ಲ. ಹಂಗೆಲ್ಲ ಮಾಡಬೇಡ, ಪಾಪ ಮಗು ಏನೇ ತಪ್ಪು ಮಾಡ್ತು?
ನನ್ನನ್ನೇ ಬೈತೀಯಾ, ನನ್ನನ್ನೇ ಹೊಡಿತೀಯಾ? ಹಾಂ, ಇವಾಗ ಏನೋ ಮಾಡ್ತೀಯಾ? ಇವಾಗ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ ನಾನು. ಹಾಸ್ಪಿಟ್ಲಿಗೆ ಹೋಗಿ ಅಬಾರ್ಷನ್ ಮಾಡಿಸ್ತೀನಿ. ನಿಂಗೂ ನಂಗೂ ಯಾವುದೇ ಸಂಬಂಧ ಇಲ್ಲ, ನಿನ್ನ ಮಗು ನನಗೆ ಬೇಕಾಗಿಲ್ಲ.
ಸ್ನೇಹ, ನನ್ನ ಮಾತು ಕೇಳು, ನನ್ನ ಮಾತು ಕೇಳು ಸ್ನೇಹ. ಹಂಗೆಲ್ಲ ಮಾಡಬಾರ್ದು, ತಪ್ಪು ಸ್ನೇಹ. ನಮ್ಮ ಮಗುವಲ್ಲ, ಎಷ್ಟಾದರೂ ಆಗಲಿ. ಹಾಂ, ಹಂಗೆಲ್ಲ ಮಾಡಬೇಡ ಸ್ನೇಹ. ಇವಾಗ ಸಾನ್ವಿ ಇರೋದಕ್ಕೆ ಅವ್ರ ಅಪ್ಪನ ಅವ್ರ ಅಮ್ಮನಿಗೆ ಎಷ್ಟು ಖುಷಿಯಾಗವ್ರೆ. ನಮಗೂ ಒಂದು ಮಗು ಇದ್ರೆ ನಾವು ಖುಷಿಯಾಗಿರ್ತಿರಲ್ಲ. ಹಂಗೆಲ್ಲ ಮಾಡಬೇಡ ಸ್ನೇಹ, ತೆಗಿಸ್ಬೇಡ ಸ್ನೇಹ ಮಗುನ.
ನೀನು ಹೇಳ್ದಂಗೆ ನಾನು ಕೇಳೋಕ್ಕಾಗಲ್ಲ. ನಾನು ಹೇಳ್ದಂಗೆ ನೀನು ಕೇಳ್ತೀನಿ ಅಂತ ಹೇಳಂಗಿದ್ರೆ ಹೇಳು. ನಾನು ಹೇಳ್ದಂಗೆ ಆಗಬೇಕು, ನನ್ನ ಮಾತೇ ನಡಿಬೇಕು.
ಏನು ಮಾಡ್ಬೇಕು ಹೇಳು, ಏನು ಮಾಡ್ಬೇಕು ಹೇಳು. ನೀನು ಏನು ಮಾಡು ಅಂತ ಹೇಳಿದ್ರೆ ಆ ಕೆಲಸ ಮಾಡ್ತೀನಿ ಹೇಳು. ಮಗುನ ಮಾತ್ರ ತೆಗಿಸ್ಬೇಡ ಸ್ನೇಹ. ನನಗೆ ಮಕ್ಕಳಂದ್ರೆ ಇಷ್ಟ ಸ್ನೇಹ, ಹಂಗೆ ಮಾತ್ರ ಮಾಡಬೇಡ.
ನಾನು ಹೇಳ್ದಂಗೆ ಕೇಳ್ತೀಯಾ?
ಅದೇನಂತ ಹೇಳು, ಕೇಳ್ತೀನಿ.
ಮುಂದುವರಿಯುವುದು.